Manju Leela love ಸ್ಟೋರಿಗೆ mega twist ಸಿಕ್ಕಿದೆ. Leela ಲವರ್ ಸಂತು ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ. Manju leela love ಸ್ಟೋರಿಗೆ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. Leela ಲವರ್ ಸಂತು ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ. Leela ಪತಿ ಮಂಜುನಾಥ್ನಿಂದ ಸಂತುಗೆ ಇರಿಯಲಾಗಿದೆ. ಬಿಯರ್ ಬಾಟಲ್ನಲ್ಲಿ ಮಂಜುನಾಥ್ ಚುಚ್ಚಿದಾನೆ. ಕುಡಿದ ಮತ್ತಿನಲ್ಲಿ Leela ಪತಿ ಮಂಜುನಾಥ್ ಚುಚ್ಚಿದ್ದಾನೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಹುಳಿಮಾವು ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಈಗ ಸಂತು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ. ಪತ್ನಿ leela ಮೇಲೂ ಕೂಡ ಮಂಜುನಾಥ್ ಹಲ್ಲೆ ಮಾಡಿದ್ದಾನೆ. ಸ್ಥಳಕ್ಕೆ ಹುಳಿಮಾವು ಪೊಲೀಸರು ದೌಡಾಯಿಸಿದ್ದಾರೆ. ಹುಳಿಮಾವು ಪೊಲೀಸರಿಗೆ ಸ್ಥಳೀಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇತ್ತೀಚಿನ ಕೆಲವು ದಿನಗಳಿಂದಲೂ ಕೂಡ ನೀವು ಫೇಸ್ಬುಕ್ ಓಪನ್ ಮಾಡಿ, ಯೂಟ್ಯೂಬ್ ಓಪನ್ ಮಾಡಿ, ಇನ್ಸ್ಟಾ ಓಪನ್ ಮಾಡಿ, ಎಲ್ಲದರಲ್ಲೂ ಕೂಡ ಇವರ ಟ್ರಯಾಂಗಲ್ love ಸ್ಟೋರಿಗೆ ಸಂಬಂಧಪಟ್ಟಂತಹ ರೀಲ್ಗಳೇ ಹೆಚ್ಚು ಸದ್ದು ಮಾಡ್ತಾ ಇದೆ. ಒಂದು ಕಡೆ ಅದನ್ನ ಹೀಯಾಳಿಸುವಂತ ನಿಟ್ಟಿನಲ್ಲಿ ರೀಲ್ಸ್ಗಳು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಆಗಿರುವಂತ ಟ್ವಿಸ್ಟ್ ಏನಿದೆ ಅಂತ ಅಂದ್ರೆ, ನೋಡಿ, ಆರಂಭದಲ್ಲಿ ಸಂತೂನ ಕಂಡ್ರೆ manju ಸ್ವಲ್ಪ ಹೆದರ್ತಾನೆ, ಹಾಗೆಲ್ಲ ಒಂದಷ್ಟು ವಿಚಾರಗಳು ಚರ್ಚೆ ಆಗಿತ್ತು. ಯಾಕಂತಂದ್ರೆ ಅಣ್ಣ ಅಣ್ಣ ಅಂತೆಲ್ಲ ಮಾತಾಡ್ತಾ ಇದ್ರು. ಆಮೇಲೆ ಅವರ ಫೋನ್ ಸಂಭಾಷಣೆಗಳು, ಆ ಕಾಲ್ ರೆಕಾರ್ಡಿಂಗ್ಸ್ ಎಲ್ಲ ಅದು ಕೂಡ ಬಹಳ ವೈರಲ್ ಆಗ್ತಾ ಇತ್ತು. ಆಮೇಲೆ ನೀನು ಬಂದ್ಬಿಡು ಮನೆಗೆ ಚಿನ್ನು, ನಾನು ಚೆನ್ನಾಗಿ ನೋಡ್ಕೋತೀನಿ, ಎಲ್ಲ ಮರೆತು ಹೊಸ ಜೀವನ ಶುರು ಮಾಡೋಣ ಅಂತೆಲ್ಲ ಆತ ಅಂಗಲಾಚಿ ಬೇಡ್ಕೊಂಡು ಕರೆದಿದ್ದ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಬರಲ್ಲ, ಈ ಎಲ್ಲ ವಿಚಾರಗಳನ್ನು ಕೂಡ leela ಮಂಜುಗೆ ಹೇಳ್ತಾ ಇದ್ರು. ಆಮೇಲೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ಬಹಳ ವೈರಲ್ ಆಗ್ತಾ ಇತ್ತು. ಆಡಿಯೋದಲ್ಲಿ ಕೂಡ ಮಾತಾಡ್ತಾ ಇದ್ರು, ಯಾಕೆ ನೀನು ಇಟ್ಕೊಂಡಿದೀಯಾ, ನೀನು ಯಾವನ್ ಇಟ್ಕೊಳಕ್ ನಾನು ಹೆಂಡ್ತಿನ, ಅವಳು ಬಂದಿದ್ದಾಳೆ ನಾನು ಇಟ್ಕೊಂಡಿದ್ದೀನಿ, ಈ ಥರದ್ದೆಲ್ಲ ಅವ್ರ ನಡುವೆ ಸಂಭಾಷಣೆಗಳಾಗಿತ್ತು. ಈಗ ಕುಡಿದ ಮತ್ತಿನಲ್ಲಿ ಮಂಜುನಾಥ ಸಂತುಗೆ ಬಿಯರ್ ಬಾಟಲ್ನಿಂದ ಚುಚ್ಚಿರುವಂಥದ್ದು ಗೊತ್ತಾಗ್ತಾ ಇದೆ. ಆತನ ಪರಿಸ್ಥಿತಿ ಗಂಭೀರವಾಗಿದೆ, ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ.
ಆರಂಭದಿಂದ ಹಿಡಿದು ಇಲ್ಲಿವರೆಗೂ manju leela Santu triangle love ಸ್ಟೋರಿಯ ಬಗ್ಗೆ ಎಲ್ಲವೂ ಕೂಡ ನಾವು ಗಮನಿಸಿದ್ವಿ. ಇನ್ಫ್ಯಾಕ್ಟ್ ನಮ್ಮ ಸ್ಟುಡಿಯೋದಲ್ಲೇ ಕೂತು ನಾಲ್ಕೂವರೆ ತಾಸು ಮಾತಾಡಿದ್ರು, ಬಂದ್ಬಿಡು ಅಂತ manju, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಬರಲ್ಲ. ಇದು leela ಅವರು. ಇವರಿಬ್ಬರ ನಡುವೆ ನಡೀತಾ ಇದ್ದಂತಹ ಜಟಾಪಟಿ ಎಷ್ಟರ ಮಟ್ಟಿಗಿತ್ತು ಅಂತಂದ್ರೆ ಇವತ್ತು ಇರಿತಕ್ಕೆ ಒಳಗಾಗಿದ್ದಾರೆ ಸಂತು ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಆಮೇಲೆ ನಾ ಹೇಳ್ತಾ ಇದ್ನಲ್ಲ, ಯಾಕೆ ಅಂತಂದ್ರೆ ಈಗ ಸಂಸಾರದಲ್ಲಿ ತಂದೆ ತಾಯಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವಂಥ ಗಾದೆ ಮಾತೇನಿದೆ, ಅದಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮಕ್ಕಳ ಮುಖ ನೋಡ್ಕೊಂಡು ಅಟ್ಲೀಸ್ಟ್ ಒಂದಾಗಿರ್ಲಿ ಅಂತೇಳಿ ನಾವು ಪ್ರಯತ್ನ ಪಟ್ವಿ. ಬಟ್ ಈಗ ಆತ ಹೆದರ್ಕೋತಾ ಇದ್ದ ಮಾತಾಡೋದಕ್ಕೆ, ಆಮೇಲೆ ಈ ಥರದ್ದೆಲ್ಲ ವಿಚಾರಗಳು ಗೊತ್ತಾಗಿತ್ತು. ಬಟ್ ಈಗ ಸಡನ್ ಆಗಿ ನೋಡಿದ್ರೆ ಆತ ಕುಡಿದ ಮತ್ತಿನಲ್ಲಿ ಸಹಜವಾಗಿ ಪಾನಮತ್ತರಾದ್ರೆ ಕುಡಿದ್ರೆ ಎಂಥವರಿಗೂ ಕೂಡ ಧೈರ್ಯ ಬರುತ್ತೆ ಅಂತ ಹೇಳ್ತಾರೆ ಕಾಮನ್ ಆಗಿ. ಅದೇ ಥರ ಕುಡಿದ ಮತ್ತಿನಲ್ಲಿ ಆತ ಧೈರ್ಯ ಮಾಡಿ ಸಂತುಗೆ ಬಿಯರ್ ಬಾಟಲಿಂದ ಚುಚ್ಚಿರುವಂಥ ವಿಚಾರ ಗೊತ್ತಾಗ್ತಾ ಇದೆ. leela ಪ್ರಿಯಕರ ಸಂತು ಮೇಲೆ ಡೆಡ್ಲಿ ಅಟ್ಯಾಕ್ ಆಗಿದೆ. ಗಾಯಾಳು ಸಂತು ವಿಜಯಶ್ರೀ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ನೋಡಿ, ಡೆಡ್ಲಿ ಅಟ್ಯಾಕ್ ಆಗಿದೆ. ಅವರ ನಿವಾಸಕ್ಕೆ ನುಗ್ಗಿ ಬಿಯರ್ ಬಾಟಲ್ನಲ್ಲಿ ಚುಚ್ಚಿದ್ದಾನೆ manju. ಬಸವನಪುರದ ಅವರ ಮನೆಗೆ ಹೋಗಿ ಅಟ್ಯಾಕ್ ಮಾಡಿರೋದು. leela ಲವರ್ ಸಂತುಗೆ ಬಿಯರ್ ಬಾಟಲ್ನಿಂದ ಹಲ್ಲೆ ನಡೆಸಿದ್ದಾನೆ, ಮಾರಣಾಂತಿಕ ಹಲ್ಲೆ. manju ಹಲ್ಲೆಯಿಂದ ಸದ್ಯ ಆಸ್ಪತ್ರೆ ಪಾಲಾಗಿದ್ದಾನೆ ಸಂತು. ಗಾಯಾಳು ಸಂತು ವಿಜಯಶ್ರೀ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ. ಎಷ್ಟೆಲ್ಲ ಹೈ ಡ್ರಾಮಾಗಳು ನಡೆದಿತ್ತು, ಎಷ್ಟೆಲ್ಲ ಮಾತನಾಡಿದ್ರು, ವಿಡಿಯೋಗಳು, ಆಡಿಯೋಗಳು, ಪ್ರತಿನಿತ್ಯ ಎಲ್ಲರೂ ಕೂಡ ಈ ವಿಚಾರ ಚರ್ಚೆ ಮಾಡ್ತಾ ಇದ್ರು. ಆಮೇಲೆ ಸಂತು ಕೂಡ ಕಳಿಸೋದಕ್ಕೆ ರೆಡಿ ಇದ್ದೀನಿ, ಆಮೇಲೆ ಇನ್ಫ್ಯಾಕ್ಟ್ ಒಂದ್ಸಲ ಕಳಿಸಿದ್ರು ಕೂಡ ಹೌದು. ಕಳಿಸಿದಂಥ ಸಂದರ್ಭದಲ್ಲಿ ಪತ್ನಿ ಮೇಲೆ ಮತ್ತೆ ಹಲ್ಲೆ ನಡೆಸಿದ್ದ ಮಂಜ. ಆಮೇಲೆ ಏನಾಯಿತು, ಮತ್ತೆ ತಿರ್ಗಾ ವಾಪಸ್ ಎಗೇನ್ ಸಂತು ಮನೆಗೆ leela ಅವ್ರು ಬರ್ತಾರೆ. ಅಲ್ಲಿಂದ ಹಿಡಿದು ಶುರುವಾಗತ್ತೆ ಮೂರು ಜನರ ಸಂಭಾಷಣೆ, ಫೋನ್ನಲ್ಲಿ ಮಾತಾಡಿದಂತಹ ಆಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆದವು.
ಪ್ರತಿದಿನ ಒಂದಲ್ಲ ಒಂದು ಆಡಿಯೋಗಳು ವೈರಲ್ ಆಗ್ತಾ ಇತ್ತು. ಆ ಅದರಲ್ಲಿ ಇದೇ ವಿಚಾರ ಚರ್ಚೆ ಆಗ್ತಾ ಇತ್ತು. ಆವಾಜ್ ಆಗ್ತಾ ಇದ್ದ manju ಸಂತುಗ್ ಫೋನ್ ಮಾಡಿ, ನೀನು ಯಾರು ಕರ್ಕೊಂಡು ಹೋಗೋಕ್ಕೆ, ನೀನು ಯಾಕೆ ಮನೇಲಿ ಇಟ್ಕೊಂಡಿದ್ಯಾ, ನನ್ನ ಹೆಂಡ್ತಿನ ಇಟ್ಕೊಳಕ್ ನಿನಗೇನು ಅಧಿಕಾರ ಇದೆ, ಮನೆಯಿಂದ ಆಚೆ ಹಾಕು, ಇಲ್ಲಾಂದ್ರೆ ಸರಿಗಿರಲ್ಲ, ಎಲ್ಲಿಗೆ ಬರ್ಬೇಕು ಹೇಳು ಬರ್ತೀನಿ, ಈ ಥರದ್ದೆಲ್ಲ ಒಂದಷ್ಟು ಮಾತುಕತೆ ಕೂಡ ಆಗಿತ್ತು. ಬಟ್ ಈಗ ಅದು ಎಲ್ಲಿಗೆ ಬಂದಿದೆ ಬಂದು ನಿಂತಿದೆ ಅಂತ ಅಂದ್ರೆ, ನೇರವಾಗಿ ಸಂತು ಮನೆಗೆ ನುಗ್ಗಿ leela ಅವರ ಪತ್ ಪತಿ manju ಏನಿದ್ದಾನೆ ಆತ ಬಿಯರ್ ಬಾಟ್ಲಲ್ಲಿ ಚುಚ್ಚಿ ಡೆಡ್ಲಿ ಅಟ್ಯಾಕ್ ಅನ್ನ ಮಾಡಿದಾನೆ. ಈಗ ಆತನ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ, ಆಸ್ಪತ್ರೆ ಪಾಲಾಗಿದ್ದಾನೆ ಸಂತು. ಬಹಳ ಕ್ರೂಷಿಯಲ್ ಆಗಿದೆ ಆತನ ಸ್ಥಿತಿ ಅಂತೇಳಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಸಹಜವಾಗಿ ತಮ್ಮ ಪತ್ನಿನ ಬೇರೆ ಯಾರೋ ಒಬ್ರು ಓಡಿಸ್ಕೊಂಡು ಹೋದ್ರು ಅಥವಾ ಕರ್ಕೊಂಡು ಹೋದ್ರು ಇಟ್ಕೊಂಡ್ರು ಅಂತ ಅಂದ್ರೆ ಎಂಥವ್ರಿಗಾದ್ರೂ ಸಿಟ್ಟು ಬಂದೇ ಬರುತ್ತೆ. ಆಮೇಲೆ ಇಷ್ಟು ದಿವಸ ಕೂಡ ಬಾ ಬಂದ್ಬಿಡು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಪ್ರತಿಯೊಂದು ವಿಚಾರ ಕೂಡ ಎಲ್ಲ ಆಯಿತು. ಅಲ್ಟಿಮೇಟ್ ಆಗಿ ಈ ಥರ ಒಂದು ಬೆಳವಣಿಗೆ ಆಗುತ್ತೆ, ಈ ಥರದ್ದು ಟ್ವಿಸ್ಟ್ ಸಿಗುತ್ತೆ ಈ love ಸ್ಟೋರಿಗೆ ಅಂತೇಳಿ ಬಹುಶಃ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಅದು ಈಗ manju ಮತ್ತೆ leela love ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಸಿಕ್ಬಿಟ್ಟಿದೆ. ಬಿಯರ್ ಬಾಟ್ಲಲ್ಲಿ ಆತ ಚುಚ್ಚಿದಾನೆ ಅಂತೇಳಿ ಗೊತ್ತಾಗ್ತಾ ಇದೆ. ಬಹುಶಃ ಆತ ಒಬ್ಬನೇ ಹೋಗಿದ್ನಾ ಅಥವಾ ಆತನಿಗೆ ಬೇರೆ ಯಾರಾದರೂ ಸಾಥ್ ಕೊಟ್ಟಿದ್ರಾ ಏನು ಅದೆಲ್ಲ ವಿಚಾರ ಇನ್ನೂ ಕೂಡ ಗೊತ್ತಾಗಿಲ್ಲ. ಸದ್ಯ ವಿಚಾರ ಗೊತ್ತಾಗ್ತಾ ಇದ್ದಂತೆ ಪೊಲೀಸರು ದೌಡಾಯಿಸಿದ್ದಾರೆ, ಹುಲಿಮಾವು ಪೊಲೀಸರು. ಆಮೇಲೆ ಈಗ ಆತನನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡುವಂತ ಕೆಲಸ ಆಗಿದೆ. ಆಸ್ಪತ್ರೆಯಲ್ಲಿ ಆತನಿಗೆ ಚಿಕಿತ್ಸೆ ಮುಂದುವರೆದಿದೆ. ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತ ಕಾರಣಕ್ಕಾಗಿ ಆತ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ. ರೊಚ್ಚಿಗೆದ್ದ ಮಂಜಣ್ಣ ಸಂತು ಮೇಲೆ ಡೆಡ್ಲಿ ಅಟ್ಯಾಕ್ ಮಾಡಿದ್ದಾನೆ. ಬಟ್ ಈಗ ಒಂದು ವಿಚಾರ ಏನು ಅಂತಂದ್ರೆ ನೋಡಿ, ಆರಂಭದಿಂದಲೂ ಕೂಡ ಲೀನಾನ ಬಂದ್ಬಿಡು ಚಿನ್ನು ಮುದ್ದು ಅಂತೆಲ್ಲ ಆತ ಮಾಡ್ತಾ ಇದ್ದಿದ್ದಂಥ ವಿಡಿಯೋಗಳಾಗಿರ್ಬೋದು, ಮಕ್ಕಳ ಮುಖ ನೋಡ್ಕೊಂಡು ಬಂದ್ಬಿಡು, ಹೊಸ ಜೀವನ ಶುರು ಮಾಡೋಣ, ಎಲ್ಲೂ ಕೂಡ ಆ ಅಗ್ರೆಸಿವ್ನೆಸ್ ಕಾಣಿಸ್ತಾ ಇರಲಿಲ್ಲ. ಅಂದರೆ ನಾನೇನೋ ಚುಚ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ಆ ಥರದ್ದೇನು ಆತ ತೋರಿಸ್ಕೊಂಡಿರಲಿಲ್ಲ. ಕಣ್ಣೀರು ಹಾಕ್ತಾ ಇದ್ರು. ಯಾವುದೇ ಸಂದರ್ಭದಲ್ಲಿ, ಲೈವಿಗೆ ಬಂದಂಥ ಸಂದರ್ಭದಲ್ಲೂ ಅಷ್ಟೇ, ಫೋನ್ ಕಾಲಲ್ಲಿ ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಆತ ಕಣ್ಣೀರು ಹಾಕ್ತಾ ಇದ್ದ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದ, ಬಂದ್ಬಿಡು ಲೀಲವ್ವ ಬಂದ್ಬಿಡು ಅಂತೆಲ್ಲ ಹೆಂಗೆಂಗೆಲ್ಲ ಕರೀತಾ ಇದ್ರು, ನಾವು ನೋಡಿದ್ವಿ. ಆದರೆ ಈಗ ಆತನ ಕೋಪ ಎಷ್ಟು ನೆತ್ತಿಗೇರಿದೆ ಅಂತ ಅಂದರೆ, ಮನೆಗೆ ಹೋಗಿ ನನ್ನ ಹೆಂಡ್ತಿಗೆ ನೀನು ಜಾಗ ಕೊಟ್ಟಿದೀಯಾ, ನೀನು ಯಾವನ್ ಇಟ್ಕೊಳ್ಳೋಕ್ಕೆ ಅಂತೇಳಿ ಬಿಯರ್ ಬಾಟ್ಲಲ್ಲಿ ಹಲ್ಲೆ ಮಾಡಿ ಚುಚ್ಚಿದ್ದಾನೆ leela ಅವರ ಪತಿ manju. ಸದ್ಯ ಈ ವಿಚಾರ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಕಳೆದ ಕೆಲವು ದಿನಗಳಿಂದಲೂ ಕೂಡ ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿ ಎಲ್ಲದರಲ್ಲೂ ಕೂಡ ಇವ್ರಿಗೆ ಸಂಬಂಧಪಟ್ಟಂಥ ರೀಲ್ಸ್ಗಳೇ ಅಳ ಸೌಂಡ್ ಮಾಡ್ತಾ ಇದೆ.
ಅದು ಕೆಲವರು ಅದನ್ನು ಕಾಮಿಡಿಯಾಗಿ ತೋರಿಸ್ತಾ ಇದ್ದಾರೆ, ಹೀಯಾಳಿಸ್ತಾ ಇದ್ದಾರೆ, ಇದೆಲ್ಲ ಆಗ್ತಾ ಇದೆ. ಆಮೇಲೆ ಇವ್ರ ಪರಿಚಯ ಹೇಗಾಗಿತ್ತು, ಹೇಗೆ ಸಂತೂಗು ಮತ್ತು ಲೀಲಾಗೆ ಕನೆಕ್ಷನ್ ಆಗುತ್ತೆ, ಅವರಿಬ್ಬರ ಮಧ್ಯೆ ಪರಿಚಯ ಹೇಗಾಗುತ್ತೆ, ಆ ಪರಿಚಯ ಸ್ನೇಹಕ್ಕೆ ಹೇಗೆ ತಿರುಗುತ್ತೆ, ಆಮೇಲೆ ಅವರಿಬ್ಬರ ಮಧ್ಯೆ ಪ್ರೇಮಾಂಕುರ ಹೇಗೆ ಉಟ್ಕೊಳ್ತು, ಇದೆಲ್ಲ ಕೂಡ ನಾವು ಸತತ ನಾಲ್ಕೂವರೆ ಗಂಟೆಗಳ ಕಾಲ ಅವರನ್ನು ನಮ್ಮ ಸ್ಟುಡಿಯೋದಲ್ಲಿ ಕೂಡಿಸ್ಕೊಂಡು ಮಾತನಾಡಿದಂಥ ಸಂದರ್ಭದಲ್ಲಿ ಎಲ್ಲ ಕೂಡ ಹೇಳಿದರು. ಆಮೇಲೆ ಇನ್ಫ್ಯಾಕ್ಟ್ ಬಂದ್ಬಿಡು ಅಂತ ಎಷ್ಟೇ ಗೋಗರ್ದು ಹತ್ರೂ ಕೂಡ ಹೋಗಕ್ಕೆ ರೆಡಿ ಇರಲಿಲ್ಲ.